ಬೇಕೇ ಬೇಕು, ಬರ್ಬೇಕು ಬರ್ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಿ, ನಿನ್ನ ಅಭಿಪ್ರಾಯ ಏನಮ್ಮ, ನಿಮ್ಗೆ ಏನಾಗಿದೆ?
ಸರ್, ಫಸ್ಟ್ ಸೆಮಿಸ್ಟ್ರಲ್ಲಿ
ಏನಾರ ನಿಮ್ಗೆ ಮಾಹಿತಿ ಇದೆಯಾ? ಇವತ್ತು ಬರ್ತೀವಿ ಅಂತ ನೀವೇನಾರು ನಮ್ಗೆ ಮಾಹಿತಿ ಕೊಟ್ಟಿದ್ರಾ? ಅವರಿಲ್ಲ, ಅವರು ಬೇರೆ ಕೆಲಸದಲ್ಲಿ ಇಲ್ಲ ಇಲ್ಲ.
ಬೆಳಗ್ಗೆ ಬಂದ್ಬಿಟ್ಟು VC ಬಂದ್ಬಿಟ್ಟು ಕ್ಲಾಸ್ ರೂಮ್ ಬಂದು ಹೇಳ್ತಾರಂತೆ, ಯಾರು ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಡ್ರಿ, protest ಮಾಡ್ಬಿಡ್ರಿ ಅಂತ. ಇದು protest ಅಲ್ಲ, ಇದು ನಮ್ಮ ಡಿಮ್ಯಾಂಡು, ಇದು ನಮ್ಮ ಕ್ವಶನ್. ಯೂನಿವರ್ಸಿಟಿ ಸ್ಕ್ಯಾಮ್ ಮಾಡ್ತಿದೆ, ಬೇಕು ಅಂತಾನೆ ಫೇಲ್ ಮಾಡ್ತಾ ಇದೆ, ಚಾಲೆಂಜ್ ವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡೋ ರೀತಿ ಮಾಡ್ತಿದೆ. ಸಿ, ಫೇಲ್ ಆಗಿರೋರ್ನ ಫೇಲ್ ಮಾಡಿದ್ರೆ ಚಾಲೆಂಜ್ ವ್ಯಾಲ್ಯೂಯೇಷನ್ಗೆ ಯಾರು ಅಪ್ಲೈ ಮಾಡಲ್ಲ ಸರ್. ಪಾಸ್ ಆಗಿರೋರ್ನ ಫೇಲ್ ಮಾಡಿದ್ರೆ ಚಾಲೆಂಜ್ ವ್ಯಾಲ್ಯೂಯೇಷನ್ಗೆ ಹಾಕೋದು, ರೆವೆನ್ಯೂ ಬರೋದು. ಆ ರೀತಿ ಎಕ್ಸ್ಪೆಕ್ಟೇಷನ್ ಇದ್ರೆ ಭಿಕ್ಷೆ ಬೇಡಲಿ ಸರ್, ನಮ್ಮ ಹತ್ರ ಕೊಟ್ಬಿಡ್ತೀವಿ.
ಪ್ರತಿಯೊಂದಕ್ಕೂ ಹೋರಾಟ ಮಾಡಬೇಕು ಅಂದ್ರೆ ಏನು ಮಾಡಬೇಕು ಸರ್? ನಾವು ಎಲ್ಲದಕ್ಕೂ ಹೊಡೆದಾಡ್ಕೊಂಡು ಜೀವನ ಮಾಡಬೇಕಾ?
ಇವತ್ತು ತಾವೆಲ್ಲರೂ ತುಂಬ ಪ್ರಬುದ್ಧವಾಗಿ, ಅರ್ಥಪೂರ್ಣವಾಗಿ ಏನು ಮಾಹಿತಿ ಇದೆಯೋ ವಿಷಯನ ತಿಳ್ಕೊಂಡು ಈ ಒಂದು ಸಣ್ಣ ಪ್ರತಿಭಟನೆ, ಇದು ಪ್ರತಿಭಟನೆ ಅಲ್ಲ, ಇದು ನಮ್ಮ ಮನವಿ ಅಂತಲೇ ಹೇಳ್ಬೋದು. ಏನಪ್ಪ ಮುಖ್ಯ ಮತ್ತು ಮಹತ್ತರ ಕಾರಣ ಅಂದರೆ, ಇದೇ ನಮ್ಮ ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಪರೀಕ್ಷಾ ವಿಭಾಗ ಆದಂತಹ ಪರೀಕ್ಷಾ ವಿಭಾಗದಲ್ಲಿ ನಮಗೆ ನೀಡುತ್ತಿರುವ ಫಲಿತಾಂಶದಲ್ಲಿ ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗ್ತಾ ಇಲ್ಲ. ಯಾವ ರೀತಿ ಸಿಗ್ತಾ ಇಲ್ಲ ಅಂದರೆ, ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಒಬ್ಬ ಟಾಪರ್ ಸ್ಟೂಡೆಂಟು 70ಗೆ 65 ಮಾರ್ಕ್ಸ್ ನಿರೀಕ್ಷೆ ಇಟ್ಕೊಂಡು ಎಕ್ಸಾಮ್ ಬರೆದು ಬಂದಿರ್ತಾನೆ. ಬಟ್ ಆದರೆ ಈ ಪರೀಕ್ಷೆ ವಿಭಾಗ ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಏನು ಕೊಡ್ತಾ ಇದೆ ಸ್ಟೂಡೆಂಟಿಗೆ ಅಂದರೆ, ಖಾಲಿ 19 ಮಾರ್ಕ್ಸ್ ಕೊಡ್ತಾ ಇದೆ. ಬರೀ 19 ಮಾರ್ಕ್ಸ್ ಕೊಡ್ತಾ ಇದೆ. 19 ಮಾರ್ಕ್ಸ್ ಕೊಡೋದ್ರಿಂದ ಅದೇ ಸ್ಟೂಡೆಂಟು ಚೆನ್ನಾಗಿ ಬರ್ದಿದ್ದೀನಿ ಅಂತ ಕಾನ್ಫಿಡೆಂಟ್ ಇರುತ್ತೆ. ಅದೇ ಕಾನ್ಫಿಡೆನ್ಸಲ್ಲಿ ಚಾಲೆಂಜ್ ವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡ್ತಾರೆ. ಚಾಲೆಂಜ್ ವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡಿದ್ರೆ ಪಾಸ್ ಮಾಡ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಪಾಸ್ ಮಾಡ್ತಾರೆ. ಎಷ್ಟು ಕೊಡ್ತಾರೆ? 25, 30 ಕೊಡ್ತಾರೆ. ಫಸ್ಟಲ್ಲಿ ನಿಮಗೆ ಎಷ್ಟು ಬಂದಿತ್ತಪ್ಪ? 19 ಬಂದಿತ್ತು. ಫಾರ್ ಎಕ್ಸಾಂಪಲ್ 18 ಅಂತ ಇಟ್ಕೊಳ್ಳಿ, 18 ಬಂದಿತ್ತು ಅಂತ ಇಟ್ಕೊಳ್ಳಿ. ಮತ್ತು ನಿಮ್ಗೆ ಇವಾಗ 30 ಬಂತು. ಇದು ಚಾಲೆಂಜ್ ವ್ಯಾಲ್ಯೂಯೇಷನಲ್ಲಿ 70ಗೆ ನೀವು ಪಾಸ್ ಆಗಬೇಕಂದ್ರೆ ಮಿನಿಮಮ್ 25 ಮಾರ್ಕ್ಸ್ ಬರಲೇಬೇಕು ಅಲ್ವಾ? 25 ಅಲ್ಲ, 30 ಬಂದರೂ ನೀವು ಫೇಲೇ. ಏನಕ್ಕಪ್ಪ ಫೇಲ್ ಅಂದರೆ, ಫಸ್ಟು ರೆಗ್ಯುಲರ್ ರಿಸಲ್ಟಲ್ಲಿ 18 ಬಂದಿತ್ತು. ಆ 18 ಮತ್ತು ಚಾಲೆಂಜ್ ವ್ಯಾಲ್ಯೂಯೇಷನಲ್ಲಿ ಕೊಟ್ಟಿರುವಂತಹ 25 ಮಾರ್ಕ್ಸ್ನ ಎಷ್ಟು?
30 marks.
30 30 plus 18 ಎಷ್ಟಾಯಿತು? 48 ಆಯಿತು. 48 ಡಿವೈಡೆಡ್ ಬೈ 2 ಅಂದರೆ ಆವರೇಜ್ ಮಾಡ್ತಿದ್ದಾರೆ.
ಅವರೇಜ್ ಮಾಡಿದಾಗ ಎಷ್ಟು ಬರುತ್ತೆ ನಿಮಗೆ?
24.
24 ಬರುತ್ತೆ. 24 ಔಟ್ ಆಫ್ 70ಗೆ ನಿಮಗೆ 24 ಮತ್ತೆ ಬಂತಂದರೆ ಮತ್ತೆ ನೀವು ಫೇಲೆ. ಇದನ್ನು ಏನಕ್ಕೆ ಮಾಡ್ತಿದ್ದಾರೆ? ಇದು ಯಾವ ರೆಗ್ಯುಲೇಷನ್ನಲ್ಲಿದೆ? ಇದು ಯಾರು ಹೇಳಿದ್ರು? ಈ ಥರ ಅವೈಜ್ಞಾನಿಕವಾಗಿ ನಡೀತಿರುವ ವಿಧಾನವನ್ನು, ಈ ಸರಾಸರಿ ವಿಧಾನವನ್ನು ನಿಲ್ಲಿಸಬೇಕು, ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಬೇಕು. ಮತ್ತು ಇವರು ಮಾಡ್ತಿರುವಂತಹ ಮೌಲ್ಯಮಾಪನದಲ್ಲಿ, ಇವ್ಯಾಲ್ಯೂಯೇಷನಲ್ಲಿ ಸ್ಟೂಡೆಂಟ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. 65 ಬರೆದಿದ್ರೆ 25 ಇಲ್ಲ 30 ಕೊಟ್ಬಿಟ್ಟು ಪಾಸ್ ಮಾಡಿದ್ರೆ ನಿಮ್ಗೆ ಹೆಂಗಾಗುತ್ತೆ ಹೇಳಿ? ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ? ಇದೆಯಾ? ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಆದ್ದರಿಂದ ನಾವೇನು ಹೋಗಿ ಕೇಳ್ತೀವಿ, ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ ಕೊಡಿ ಸರ್, ಅಟ್ಲೀಸ್ಟ್ ಹಂಗಾದ್ರೂ ನಾವು ಕ್ರಾಸ್ ವೆರಿಫೈ ಮಾಡ್ಕೋತೀವಿ. ಕೊಡಲ್ಲ, ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ ಕೊಡಲ್ಲ. ಹೋಗ್ಲಿ ಸರಿ ಸರ್, ಫೋಟೋ ಕಾಪಿ ಕೊಡಿ ಸರ್, ನೀವು ನೇಮಕ ಮಾಡಿದಂತಹ ಯಾರೋ ಸಹಾಯಕ ಪ್ರಾಧ್ಯಾಪಕರಿದ್ದಾರೆ, ಅತಿಥಿ ಉಪನ್ಯಾಸಕರಿದ್ದಾರೆ, ಅವ್ರ ಕೈಯಲ್ಲೇ ತೋರಿಸ್ಬಿಟ್ಟು ನಾವು pass or fail cross verify.
ಲೆಕ್ಚರರ್ಸ್.
As per UGC guidelines 6.9 ಏನು ಹೇಳತ್ತಂದರೆ, valuation should be confidential, confidential ನಡಿಬೇಕು, ಮತ್ತು ಸ್ಟೂಡೆಂಟ್ಗೆ ಟ್ರಾನ್ಸ್ಪರೆನ್ಸಿಯನ್ನು ಕೊಡಬೇಕು, ಪಾರದರ್ಶಕತೆಯನ್ನು ತೋರಿಸ್ಬೇಕು. ಇಲ್ಲಾಂದರೆ ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ತಾರೆ. ಸರಿ ಆಯಿತು, ನೀವು ಮಾಡಿದ ವ್ಯಾಲ್ಯೂಯೇಷನಲ್ಲಿ ಅವ್ರಿಗೇನಾದರೂ ಡೌಟ್ ಬಂದು ಮತ್ತು ಅವ್ರೇನಾದರೂ ಫೋಟೋ ಕಾಪಿಗೆ ಆ್ಯಸ್ ಪರ್ ಪ್ರೊಸೀಜರ್ ರಿಕ್ವೆಸ್ಟ್ ಮಾಡಿದ್ರೆ ಫೋಟೋ ಕಾಪಿ ಕೊಡಬೇಕು ಅಂತಿದೆ. UGC ಅಂಡರಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿ, ಸ್ಟೇಟ್ ಯೂನಿವರ್ಸಿಟಿ ಅಂತ ಎರಡು ಟೈಪ್ ಬರುತ್ತೆ. ನಮ್ಮದು ಸ್ಟೇಟ್ ಯೂನಿವರ್ಸಿಟಿ ಅಷ್ಟೇ, ಸೆಂಟ್ರಲ್ ಯೂನಿವರ್ಸಿಟಿ ಕೂಡ ಅಲ್ಲ. ಸ್ಟೇಟ್ ಯೂನಿವರ್ಸಿಟಿಯಲ್ಲಿ ಈ ರೀತಿ ಫೋಟೋ ಕಾಪಿ ಕೊಡಬೇಕಂತ ಪ್ರಾವಿಷನ್ ಇದ್ದರೂ ಸಹ UGC ಗೈಡ್ಲೈನ್ಸ್ನ ಫಾಲೋ ಮಾಡ್ತಿಲ್ಲ ನಮ್ಮ BCU. ನಮ್ಮ ಬೆಂಗಳೂರು ನಗರ ವಿಶ್ವವಿದ್ಯಾಲಯವು ವಿದ್ಯಾರ್ಥಿಗಳಿಗೆ ಮೋಸ ಮಾಡ್ತಾ ಇದೆ, ಸ್ಕ್ಯಾಮ್ ಮಾಡ್ತಾ ಇದೆ. ಅದೆಂಗ್ರಿ ರೆಗ್ಯುಲರ್ ರಿಸಲ್ಟ್ಸಲ್ಲಿ ಫೇಲ್ ಆಗ್ತೀರಾ, ಚಾಲೆಂಜ್ ವ್ಯಾಲ್ಯೂಯೇಷನ್ ಹಾಕಿದ್ರೆ ಪಾಸ್ ಆಗೋದು? ಏನಾದರೂ ರೆವೆನ್ಯೂ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರಾ ನಮ್ಮಿಂದ? ರೆವೆನ್ಯೂ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ರೆವೆನ್ಯೂ ಎಕ್ಸ್ಪೆಕ್ಟ್ ಮಾಡ್ತೀರಾ, ಡೈರೆಕ್ಟಾಗಿ ಕೇಳ್ರೆ ಭಿಕ್ಷೆ ಕೊಟ್ಬಿಡ್ತೀವಿ. ನಮ್ಮ ಭವಿಷ್ಯದ ಜೊತೆ ಯಾಕೆ ಆಟ ಆಡ್ತೀರಾ? ಒಬ್ಬ ಸ್ಟೂಡೆಂಟು ಫೋರ್ತ್ ಸೆಮ್ಮಲ್ಲಿ ಅಂದರೆ ಸ್ನಾತಕೋತ್ತರ ಪದವಿ ಮಾಡಬೇಕಾದ್ರೆ ಫೋರ್ತ್ ಸೆಮ್ಮಲ್ಲಿ ಏನಂದ್ರೆ ಫೇಲ್ ಆಯಿತು ಅಂದರೆ ಆ ವಿದ್ಯಾರ್ಥಿಯ ಏನು ಹೇಳ್ತೀವಿ, ಒಂದು ವರ್ಷ ವಿದ್ಯಾರ್ಥಿಗೆ ಟೈಮ್ ವೇಸ್ಟ್ ಆಗತ್ತೆ, ಫ್ಯೂಚರ್ ಹಾಳಾಗತ್ತೆ.
ಒಂದು ವರ್ಷ, ಒಂದು ವರ್ಷ ಹಾಳಾಗುತ್ತೆ.
ಇದನ್ನು ಥಿಂಕ್ ಮಾಡಿದ್ದಾರಾ? ನೋಡಿ ಸರ್, ವಿಶ್ವವಿದ್ಯಾಲಯವು ಇರೋದು ವಿದ್ಯಾರ್ಥಿಗಳಿಗೋಸ್ಕರ. ನಾವಿಲ್ಲ ಅಂದರೆ, ವಿದ್ಯಾರ್ಥಿಗಳಿಲ್ಲ ಅಂದರೆ ಯೂನಿವರ್ಸಿಟಿ ಹೆಂಗೆ ಸರ್ ನಡೆಸ್ತಾರೆ? ಇವ್ರಿಗೆ ಇಷ್ಟ ಬಂದಂಗೆಲ್ಲ ಮಾಡ್ತಾರಾ? ಅದು ಹೆಂಗೆ ಸರ್? UGC ಗೈಡ್ಲೈನ್ಸ್ನ ಫಾಲೋ ಮಾಡಬೇಕಲ್ವಾ? ಯಾಕೆ ಹಿಂಗೆ ಮಾಡ್ತಿದ್ದಾರೆ? ಇದೆಲ್ಲ ಮಾಡೋದೆಲ್ಲ ತಪ್ಪಲ್ವಾ? ಅವ್ರು ಏನೇ ಮಾಡಲಿ ನಮಗೆ ನ್ಯಾಯ ಬೇಕು. ಮತ್ತು ಎಲ್ಲಿ ಲೆಟರ್ ಸರ್?
ಒಂದು ವರ್ಷದಿಂದ ನೋಡಿ, ಒಂದು ವರ್ಷದಿಂದ ಪ್ರತಿ ಲೆಟರ್ ಹಾಕಿದ್ದೀವಿ.
ನಾವು ಇದೇ ವಿಷಯವನ್ನು ಇಟ್ಕೊಂಡು ಒಂದು ವರ್ಷದಿಂದ ಇವ್ರನ್ನ ಮನವಿ ಮಾಡ್ತಾ ಇದೀವಿ. ಬಟ್ ಇವ್ರು ಇದನ್ನ ಏನ್ ಅನ್ಕೊಂಡಿದ್ದಾರೆ, ನಾವು ಭಿಕ್ಷೆ ಬೇಡ್ತಾ ಇದೀವಿ ಅಂತ ಅನ್ಕೊಂಡಿದ್ದಾರೆ. ನಾವು ಮನವಿ ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಬೆಲೆ ಇಲ್ವಾ? ಯೂನಿವರ್ಸಿಟಿಯಲ್ಲಿ ವಿದ್ಯಾರ್ಥಿಗಳಿಗೆ ಬೆಲೆ ಕೊಡಲ್ವಾ? ಸಿ ನೋಡಿ, 2023, ಒಂದು ನಿಮಿಷ ತೋರಿಸ್ತೀನಿ ನಿಮಗೆ. 2023 ಜನವರಿ 12ನೇ ತಾರೀಕು ನಾನು ಲೆಟ್ರ್ ಹಾಕಿದ್ದೀನಿ. ಏನಂತ, ನೀವು ಕೊಡ್ತಾ ಇರುವಂತಹ ವ್ಯಾಲ್ಯೂಯೇಷನಲ್ಲಿ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ನೀವು ನಿಜವಾಗ್ಲೂ ವ್ಯಾಲ್ಯೂಯೇಷನ್ ಕರೆಕ್ಟಾಗಿ ಮಾಡಿಸ್ತಿದ್ದೀರಾ, ಪ್ರಾಮಾಣಿಕತೆಯಿಂದ ಮಾಡ್ತಿದ್ದೀರಾ ಅನ್ನೋದಾದರೆ ನೀವು ಯಾಕೆ ಸರ್ ಹೆದರ್ಕೋತೀರಾ? ಗೈಡ್ಲೈನ್ಸಲ್ಲಿ ಇಲ್ಲ, ನಿಮ್ಗೆ ಇಷ್ಟ ಬಂದಾಗ ಯಾಕೆ ಸರ್ ರೆಗ್ಯುಲೇಷನ್ಸ್ ಮಾಡ್ಕೋತೀರಾ? ವಿದ್ಯಾರ್ಥಿಗಳ ಪರವಾಗಿ ನೀವು ರೆಗ್ಯುಲೇಷನ್ಸ್ ಇಟ್ಕೊಳ್ಳಿ. ವಿದ್ಯಾರ್ಥಿಗಳಿಲ್ಲ ಅಂದರೆ ಹೆಂಗೆ ಸರ್ ನೀವು ನಡೆಸ್ತೀರಾ? ಬೆಳಗ್ಗೆ ಬಂದ್ಬಿಟ್ಟು VC ಬಂದ್ಬಿಟ್ಟು ಕ್ಲಾಸ್ ರೂಮ್ ಬಂದು ಹೇಳ್ತಾರಂತೆ, ಯಾರು ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಡ್ರಿ, protest ಮಾಡ್ಬಿಡ್ರಿ ಅಂತ.
ಕ್ಲಾಸಲ್ಲಿ
ಇದು protest ಅಲ್ಲ, ಇದು ನಮ್ಮ ಡಿಮ್ಯಾಂಡು, ಇದು ನಮ್ಮ ಕ್ವಶನ್ನು, ನಮ್ಮ ಹಕ್ಕನ್ನ ಕೇಳಕ್ ನಾವ್ ಇಲ್ಲಿ ಬಂದಿರೋದು.
ನಾವು ಕ್ವಶನ್ ಮಾಡ್ತಾ ಇರೋದು. ನಾವು
ನಾವ್ ಯಾರ ಮೇಲೇನೂ ದೌರ್ಜನ್ಯ ಮಾಡ್ತಿಲ್ಲ, ನಾವು ಸ್ಟೂಡೆಂಟ್ಸು, ನಾವು ಪಬ್ಲಿಕ್ ಬೇರೆ ಅಲ್ಲ. ಪಬ್ಲಿಕ್ ಆಗಿದ್ರೆ ನಾವು ಇನ್ನೊಂದ್ ಕಡೆ ಹೋಗಿ protest ಮಾಡ್ತಿದ್ವಿ. ಇದು protest ಅಲ್ಲ, ಇದು ಡಿಮ್ಯಾಂಡ್ ಅಂಡ್ ಕ್ವಶನ್, ಹೌದಲ್ವಾ? ಈಗಾಗಲೇ ಇದೇ ರಿಸಲ್ಟ್ಸ್ ಇಂದ ಮೋಸ ಆಗಿರುವಂತಹ ಸ್ಟೂಡೆಂಟ್ಸ್ ಬಂದಿದ್ದಾರೆ. ಅದೇ ಸ್ಟೂಡೆಂಟ್ಸ್ನ ನೀವು ಕೇಳ್ಬಿಟ್ಟು ಬೇಕಾದ್ರೆ ತಿಳ್ಕೊಳ್ಳಿ ಅವ್ರಿಗೆ ಯಾವ ರೀತಿಯಲ್ಲಿ ಅನ್ಯಾಯ ಆಗಿದೆ ಅಂತ ಬಿಟ್ಟು. ನೋಡಿ, ಇನ್ನೊಂದು ನೋಡಿ, 12ನೇ ತಾರೀಕು ಜನವರಿ 2023ರಲ್ಲಿ ನಾನು ಲೆಟರ್ ಹಾಕಿದ್ದೇನೆ. ಮತ್ತೆ 25ನೇ ತಾರೀಕು ಜನವರಿ 25ನೇ ತಾರೀಕು ಮತ್ತೆ ಲೆಟರ್ ಹಾಕಿದ್ದೇನೆ. ದಯವಿಟ್ಟು ನಮಗೆ ನ್ಯಾಯ ಒದಗಿಸ್ಕೊಡಿ ಸರ್. ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ಸರ್, ಯಾವತ್ತೂ ದೌರ್ಜನ್ಯ ಮಾಡಿಲ್ಲ, ಗಲಾಟೆ ಮಾಡಿಲ್ಲ, ಪ್ರತಿಭಟನೆ ಮಾಡಿಲ್ಲ, ಯಾವುದೇ ರೀತಿ protest ಮಾಡಿಲ್ಲ. ಇವಾಗ ನೀವು ಯಾವ ರೀತಿ ಬಂದು ಶಾಂತಿಯುತವಾಗಿ ಬಂದು ನಿಂತ್ಕೊಂಡು ನಮ್ಮ ಹಕ್ಕು ನಮ್ಗೆ ಕೊಡಿ ಅಂತ ಯಾವ ರೀತಿ ನೀವು ಕೇಳ್ತಾ ಇದ್ದೀರೋ ಅದೇ ರೀತಿಯಲ್ಲಿ ನಾವು ಲೆಟರ್ ಹಾಕಿ ತುಂಬ ಫಾರ್ಮಲ್ ಆಗಿ ಪೊಲೈಟಾಗಿ ಕೇಳಿದ್ದೀವಿ. ಇವರು ನಮಗೆ ಕೊಡೋದು ರಿಪ್ಲೈ ಇದೇನಾ? ಇವಾಗ ಎಲ್ಲಿದ್ದಾರೋ VC ಬರಬೇಕು, vice chancellor of BCU ಬರಬೇಕು, Registrar of evaluation BCU ಬರಬೇಕು.
ರಿಜಿಸ್ಟರ್ ಆಫ್ evaluation ಬರಬೇಕು, ನಮ್ಗೆ ಆನ್ಸರ್ ಕೊಡಬೇಕು.
ಅವ್ರು ಬರೋವರೆಗೂ ನಾವು ಹೋಗಲ್ಲ, ನಮ್ಗೆ ಆನ್ಸರ್ ಬುಕ್ಲೆಟ್ ಫೋಟೋ ಕಾಪಿ ಕೊಡಬೇಕು.
ಈಗ
ಅವ್ರು ಮಾಡಿರುವಂತಹ ವ್ಯಾಲ್ಯೂಯೇಷನಲ್ಲಿ ಅವ್ರಿಗೆ ಕಾನ್ಫಿಡೆನ್ಸ್ ಇಲ್ಲ, ಆದ್ದರಿಂದನೇ ಅವ್ರು ಕೊಡ್ತಾ ಇಲ್ಲ. ಕಾನ್ಫಿಡೆನ್ಸ್ ಇದ್ರೆ ಬರಲಿ, ಕೊಡಲಿ. ಟ್ರಾನ್ಸ್ಪರೆನ್ಸಿ ತೋರಿಸಿ ಸರ್. ನೀವು ಕರೆಕ್ಟಾಗಿ ಕೆಲಸ ಮಾಡಿದ್ದೀರಾ, ಕರೆಕ್ಟಾಗಿ ವರ್ಕ್ ಮಾಡಿಸಿದ್ದೀರಾ, ಕರೆಕ್ಟಾಗಿ ವ್ಯಾಲ್ಯೂಯೇಷನ್ ಮಾಡಿಸಿದ್ದೀರಾ ಅಂದರೆ ಟ್ರಾನ್ಸ್ಪರೆನ್ಸಿ ತೋರಿಸಿ. ಇದು ನಾನು ಕೇಳ್ತಾ ಇರೋದಲ್ಲ, UGC guidelines ಹೇಳ್ತಿರೋದು. ಕೊಡಿ. ಮತ್ತೆ ಆವಾಗ BJP ಸರ್ಕಾರ ಇತ್ತು ಸರ್. 13ನೇ ತಾರೀಕು ಜನವರಿ 2023 ಆವಾಗ ಉನ್ನತ ಶಿಕ್ಷಣ ಸಚಿವರಾದಂತಹ ಅಶ್ವಥ್ ನಾರಾಯಣ್ ಸರ್ ಅವ್ರಿಗೂ ನಾವು ಲೆಟರ್ ಹಾಕಿದ್ದೀವಿ MS ಬಿಲ್ಡಿಂಗ್ಗೆ. ಒಬ್ಬ ಸ್ಟೂಡೆಂಟ್ ಆದವನು ಕ್ಲಾಸ್ ರೂಮ್ ಬಿಟ್ಬಿಟ್ಟು MS building ಓದ್ತಾನಂದ್ರೆ ಇವರು ಯಾವ ರೀತಿ ವ್ಯವಸ್ಥೆನ ಹಾಳು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇದನ್ನೇ ನಿಮಗೆ ಒಂದು ಪ್ರೂಫು, ಸಾಕ್ಷಿ ಇದೇನೆ. ಚೇರ್ಮನ್ಗೆ ಎಂಟ್ರಿ ಮಾಡ್ತಿದ್ದೀರಾ? ನಿಮ್ ಇಷ್ಟಕ್ಕೆ ಬಂದಂಗೆ ಬಂದ್ಬಿಟ್ಟು ಕ್ಲಾಸ್ ರೂಮಲ್ಲಿ ಕೂತ್ಕೊಂಡು ನಿಮ್ಗೆ ಇಷ್ಟ ಬಂದಂಗೆ ಆಟ ಆಡ್ತಿದ್ದೀರಾ? ಸ್ಟೂಡೆಂಟ್ ಚೇರ್ಮನ್ ಮಾಡಬೇಕಿರುವಂತಹ ಕೆಲಸಗಳನ್ನ ವಿದ್ಯಾರ್ಥಿಗಳ ಕೈಯಲ್ಲಿ ಕೆಲಸ ಮಾಡಿಸಿದ್ದಾರೆ.
ಚೇರ್ಮನ್ ಕೆಲಸ ವಿದ್ಯಾರ್ಥಿ ಮಾಡಿದ್ರೆ ವಿದ್ಯಾರ್ಥಿ ಎಕ್ಸಾಮ್ ಟೈಮಲ್ಲಿ ಹೆಂಗೆ ಸರ್ ಓದೋದು? ಒಬ್ಬ ವಿದ್ಯಾರ್ಥಿ ಫೇಲ್ ಆದರೆ ಯಾರು ಇದೇ ರೀತಿ ಯೂನಿವರ್ಸಿಟಿ ಪರವಾಗಿ ಓಡಾಡಿ ನ್ಯಾಯಕ್ಕಾಗಿ ಓಡಾಡಿರ್ತಾರೋ ಅವ್ರ ಎಕ್ಸಾಮಲ್ಲಿ ಫೇಲ್ ಆದರೆ ಅದೇ ಚೇರ್ಮನ್ ಬಂದ್ಬಿಟ್ಟು ಏನಾದರೂ ಪಾಸ್ ಮಾಡಿಕೊಡ್ತಾರೇನ್ರಿ? ನಮಗೆ ಬೇಡ, ನಮಗೆ ಅನ್ಯಾಯ ಬೇಡ, ಇಲ್ಲಿಗಲ್ ಬೇಡ, ನಮಗೆ ಕಾನೂನಾತ್ಮಕವಾಗಿ ಏನಿದೆಯೋ ನಮ್ಗೆ ಫೋಟೋ ಕಾಪಿ ಕೊಡಬೇಕು. ನಾನು ಇದು ಮೊದಲನೇ ಸಾರಿ ಮನವಿ ಮಾಡ್ತೀಯಲ್ಲ, ಸುಮಾರು ಒಂದು ವರ್ಷದಿಂದ ಮಾಡ್ತಾ ಇದ್ದೀನಿ ನೋಡಿ. ಮತ್ತೆ ನೋಡಿ ಸರ್, ಝೂಮ್ ಮಾಡಿ. Chairman UGC guidelines, UGC University Grants Commission, ಇವ್ರಿಗೆ ನಾವು ಲೆಟರ್ ಹಾಕಿದ್ದೀವಿ. ಯೂನಿವರ್ಸಿಟಿ ಸ್ಕ್ಯಾಮ್ ಮಾಡ್ತಿದೆ, ಬೇಕು ಅಂತಾನೆ ಫೇಲ್ ಮಾಡ್ತಾ ಇದೆ, ಚಾಲೆಂಜ್ ವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡೋ ರೀತಿ ಮಾಡ್ತಿದೆ. ಸಿ, ಫೇಲ್ ಆಗಿರೋರ್ನ ಫೇಲ್ ಮಾಡಿದ್ರೆ ಚಾಲೆಂಜ್ ವ್ಯಾಲ್ಯೂಯೇಷನ್ಗೆ ಯಾರು ಅಪ್ಲೈ ಮಾಡಲ್ಲ ಸರ್. ಪಾಸ್ ಆಗಿರೋರ್ನ ಫೇಲ್ ಮಾಡಿದ್ರೆ ಚಾಲೆಂಜ್ ವ್ಯಾಲ್ಯೂಯೇಷನ್ಗೆ ಹಾಕೋದು, ರೆವೆನ್ಯೂ ಬರೋದು. ಆ ರೀತಿ ಎಕ್ಸ್ಪೆಕ್ಟೇಷನ್ ಇದ್ರೆ ಭಿಕ್ಷೆ ಬೇಡಲಿ ಸರ್, ನಮ್ಮ ಹತ್ರ ಕೊಟ್ಬಿಡ್ತೀವಿ. ನಮ್ಮ ಫ್ಯೂಚರ್ ಜೊತೆ ಏನಕ್ಕೆ ಆಟ ಆಡ್ತೀರಾ? ನಮ್ಮ ಫ್ಯೂಚರ್ ಜೊತೆ ಏನಕ್ಕೆ ಆಟ ಆಡ್ತೀರಾ?
ನನ್ನ ಹೆಸರು ಪಾವನ ಅಂತ ಅಂದ್ಬಿಟ್ಟು BCUನಲ್ಲಿ ಲಾಸ್ಟ್ ಇಯರ್ 2023ನಲ್ಲಿ ನವೆಂಬರಲ್ಲಿ ಫೋರ್ತ್ ಸೆಮಿಸ್ಟರ್ ಎಕ್ಸಾಮ್ ಬರೆದಿರೋಳು. ಅದರ ರಿಸಲ್ಟ್ ಕಾಪಿ ನೋಡಿ ಹೀಗಿದೆ. ರಿಸಲ್ಟಲ್ಲಿ ಮಿನಿಮಮ್ ಥಿಯರಿ ಮಿನಿಮಮ್ 24 to 25 ಬರಬೇಕು ಪಾಸಿಂಗ್ ಮಾರ್ಕ್ಸಿಗೆ ಥಿಯರಿಲಿ. ಇನ್ನು ಇಂಟರ್ನಲ್ಲು ಮಿನಿಮಮ್ 15 ಮಾರ್ಕ್ಸ್ ಅಂತೂ ಬರಬೇಕು. ಇಂಟರ್ನಲ್ಲು 30ಗೆ 28 ತೊಗೊಂಡವಳಿಗೆ 70 ಮಾರ್ಕ್ಸ್ಗೆ 10, 12, 13 ಆ ರೀತಿ ತೆಗೆಯೋ ಅಷ್ಟು ಕೀಳು ಮಟ್ಟದಲ್ಲಿ ಓದಿರ್ತಾರ ಒಬ್ಬ ಸ್ಟೂಡೆಂಟು. ಮತ್ತು ಆ ರಿಸಲ್ಟು ಕೊಟ್ಟಿರೋದು 19 ಅಂತ. 19 ಅಂದರೆ ಮಸ್ಟ್ ಆ್ಯಂಡ್ should fail ಅಲ್ವಾ? ಇಲ್ಲಲ್ಲಿ ಫೈಲ್ ಅಂತ ಎಲ್ಲನ ತೋರಿಸ್ಬಿಡಿ ನೋಡೋಣ, ನಾನು ಒಪ್ಕೊಂಡ್ಬಿಡ್ತೀನಿ. ಫೈಲ್ ಅಂತ ಎಲ್ಲನ ತೋರಿಸ್ರಿ. ಈ ಪೇಪರ್ ತಗೊಂಡು ಈ ಕ್ಯಾಂಡಿಡೇಟ್ ಫೈಲ್ ಆಗಿದ್ದಾರೆ ತೋರಿಸ್ರಿ. ಅಲ್ಲಿ ಎಫ್ ಅಂತ ಗ್ರೇಡ್ ಎಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಕೆಳಗಡೆ ಫೈಲ್ ಅಂತ ಎಲ್ಲಿ ಬರ್ತಾ ಇದೆ ತೋರಿಸ್ರಿ. ನಾನು ಇಲ್ಲೇ ಕುತ್ಕೊಂಡ್ಬಿಡ್ತೀನಿ, ಆಯ್ತು ನಾನು ಫೇಲ್ ಆಗಿದ್ದೀನಿ ಅಂತ ಒಪ್ಕೊಂಡ್ಬಿಡ್ತೀನಿ. ವಿಚಾರಿಸಿದ್ರೆ ರಿಸಲ್ಟ್ ಚೇಂಜ್ ಮಾಡ್ತೀವಿ, ಚಾಲೆಂಜ್ ವ್ಯಾಲ್ಯೂಯೇಷನ್ಗೆ ಬಿಡ್ತೀವಿ, ನೀವು ಚಾಲೆಂಜ್ ವ್ಯಾಲ್ಯೂಯೇಷನ್ಗೆ ಹಾಕೊಳ್ಳಿ ಅಂದರು. ಇಲ್ಲಿವರೆಗೂ ಚಾಲೆಂಜ್ ವ್ಯಾಲ್ಯೂಯೇಷನ್ ಒಂದು ದಿನನೂ ಓಪನ್ ಆಗಿಲ್ಲ. ಪ್ರತಿದಿನ ಚೆಕ್ ಮಾಡ್ತಾ ಇದ್ದೀನಿ sir. Last semester, fourth semester, 3 ಸೆಮ್ಮಲ್ಲಿ ಒಂದು ಸೆಮ್ಮು ಒಂದು ಬ್ಯಾಕ್ಲಾಗ್ ಬರ್ದೇ ಇರೋರದ್ದು. ಲಾಸ್ಟ್ ಸೆಮಿಸ್ಟರ್ ಒಂದು ಸಬ್ಜೆಕ್ಟ್ ಹೆಂಗೆ ಬ್ಯಾಕ್ಲಾಗ್ ಬರುತ್ತೆ? ಈ ಪೇಪರ್ಗೆ ವ್ಯಾಲ್ಯೂ ಇದೆಯಾ ಸರ್? ಹಾಗಾದ್ರೆ ಅವ್ರು ಮಾಡ್ತಾ ಇರೋ ವ್ಯಾಲ್ಯೂಯೇಷನ್ ಕರೆಕ್ಟ್ ಆಗಿದೆಯಾ? ಹಾಗಾದ್ರೆ ನಾವೇನಂತ ಅನ್ಕೋಬೇಕು? ಅವ್ರು ಕರೆಕ್ಟಾಗಿ ಪ್ರಾಪರ್ ವ್ಯಾಲ್ಯೂಯೇಷನ್ ಮಾಡ್ತಿದ್ರೆ ಅಟ್ಲೀಸ್ಟ್ ಫೋಟೋ ಕಾಪಿ provision ಬಿಡಿ ಅಂತ ವರ್ಷದಿಂದ ಇಂಟಿಮೇಷನ್ ಕೊಟ್ಟಿರೋದು. ವರ್ಷ ಬೇಕಾ ಸರ್ ಫೋಟೋ ಕಾಪಿ ಆಪ್ಷನ್ ಬಿಡೋದಕ್ಕೆ? ವರ್ಷ ಬೇಕಾ? ಎಜುಕೇಶನ್ ರಿಲೇಟೆಡು ಕೋರ್ಟ್ಗೆ ಹೋದ್ರೆ 3 ತಿಂಗಳಲ್ಲಿ ಕೆಲಸ ಮುಗಿಸ್ಬೇಕು. ಇವರು ವರ್ಷಗಳು ಎಳೀತಿದ್ದಾರೆ, ಜನರ ಜೀವನದ ಜೊತೆ ಆಟ ಆಡ್ತಿದ್ದಾರೆ, ಸ್ಟೂಡೆಂಟ್ಸ್ ಜೀವನದ ಜೊತೆ ಆಟ ಆಡ್ತಿದ್ದಾರೆ ಸರ್. ಇವಾಗ ಸಪೋಸ್ ಇದು ಫೇಲ್ ಅಂತ ಬಂತು ಅನ್ಕೊಳ್ಳಿ, ಚಾಲೆಂಜ್ ವೈಲೇಷನ್ ಅಲ್ಲೂ ಮತ್ತೆ ಫೇಲ್ ಬಂತು ಅನ್ಕೊಳ್ಳಿ, ವರ್ಷ ಎಲ್ಲೋಗ್ಲಿ ಸರ್? ನಾನು ಎಲ್ಲೋಗ್ಲಿ? ಅವ್ರ ಕೆಲಸ ಕೊಡಿಸ್ತಾರ ನನಗೆ? ನಾನು ಅಲ್ಕೊಂಡು ಹೋಗ್ಬೇಕು ತಾನೆ ಕೆಲಸಕ್ಕೆ. ಪಾಸ್ ಅಂತ ಮಾಡಿದ್ರೆ ಪಾಸಿಂಗ್ ಮಾರ್ಕ್ಸ್ ಇದೆ ಇದು ಅಂತ ಅಂದ್ಬಿಟ್ಟು ಇಟ್ಕೊಂಡು ಹೋಗ್ತಿದ್ದೆ ಎಲ್ಲ ನಾ ಕೆಲಸಕ್ಕೆ.
ಪಾವನ ಸರ್, ನವೆಂಬರಲ್ಲಿ ಎಕ್ಸಾಮ್ ಬರೆದವರು ಸರ್. ಫೈನಲ್ ಸೆಮಿಸ್ಟರ್ದು ಒಂದು ಪೇಪರ್ ಉಳಿಸಿದ್ದಾರೆ. ಹಿಂದಿನ 3 ಸೆಮ್ಮಲ್ಲಿ ಒಂದು ಪೇಪರ್ ಸಮೇತ ಒಂದೇ ಒಂದು ಮಾರ್ಕಿಂದ ಉಳ್ದಿಲ್ಲ. ಒಂದೇ ಒಂದು ಸರಿನೂ ಚಾಲೆಂಜ್ ವ್ಯಾಲ್ಯೂಯೇಷನ್ವರೆಗೂ ಹೋಗಿಲ್ಲ ಸರ್. ಇವಾಗ ಚಾಲೆಂಜ್ ವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡಬೇಕು. ಮಾಡೋದಕ್ಕೆ ಪ್ರಾವಿಷನ್ ಬಿಡ್ತಾರೆ ಅಂದರೆ ತಿಂಗಳಿಂದ ಕಾಯ್ತಿದ್ದೀನಿ ಸರ್. ತಿಂಗಳಿಂದ ಪ್ರತಿದಿನ ಪೋರ್ಟಲ್ ಓಪನ್ ಮಾಡು, ಪ್ರತಿದಿನ ನೋಡು. ನಮ್ಮ ಮಾನಸಿಕ ಸ್ಥಿತಿ ಏನಾಗಬೇಕು ಸರ್? ಸ್ಥಿತಿಗತಿಗಳೇನಾಗಬೇಕು? ನಾವು ಓಕೆ ಹೋರಾಡೋದಕ್ಕೆ ರೆಡಿ ಇದ್ದೀವಿ, ಮಾತಾಡೋದಕ್ಕೆ ಧೈರ್ಯ ಇದೆ, ಮಾತಾಡ್ತೀವಿ. ಎಲ್ಲ ತೀರಾ ಸೈಲೆಂಟ್ ಇರೋ ವ್ಯಕ್ತಿಗಳು ಏನು ಮಾಡಬೇಕು ಸರ್? ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡು ಎಲ್ಲನ ಸತ್ತು VC register ಹೆಸರು ಬರೆದು ಸಾಯ್ಬೇಕು. ಅವ್ರ ಪೇರೆಂಟ್ಸ್ ಬಂದು ಇವರು ನೀಡ್ಕೋಬೇಕು ಅಲ್ವಾ? ಆವಾಗಲೇ ಬುದ್ಧಿ ಬರೋದು. ಇಲ್ಲ ಅಂದರೆ ನಮಗೆ ಫೋಟೋ ಕಾಪಿ ಪ್ರಾವಿಷನ್ನು ಕೊಡ್ತಾ ಇಲ್ಲ, ಚಾಲೆಂಜ್ ವ್ಯಾಲ್ಯೂಯೇಷನ್ಸು ಸರಿಯಾಗಿ ಮಾಡ್ತಾ ಇಲ್ಲ. ಇಷ್ಟೆಲ್ಲ ಮಾಡ್ತಾ ಇರುವಾಗ ಇಷ್ಟೆಲ್ಲ ತೊಂದರೆಗಳಿದೆ. ಇನ್ನು ಜೊತೆಲಿ ಕ್ಲಾಸಸ್ಸಲ್ಲಿ ಎಕ್ವಿಪ್ಮೆಂಟ್ಸ್ ಇರಲಿಲ್ಲ. ಮೆಜಾರಿಟಿ ಎಕ್ವಿಪ್ಮೆಂಟ್ಸ್ ನಾವು ಬಂದು ತುಂಬ ಜನ ಹೋರಾಡಿ ತರಿಸ್ಕೊಂಡಿದ್ದು ಸರ್. ಪ್ರತಿಯೊಂದಕ್ಕೂ ಹೋರಾಟ ಮಾಡಬೇಕು ಅಂದರೆ ಏನು ಮಾಡಬೇಕು ಸರ್? ನಾವು ಎಲ್ಲದಕ್ಕೂ ಹೊಡೆದಾಡ್ಕೊಂಡು ಜೀವನ ಮಾಡಬೇಕಾ?
ಮತ್ತೇನೆಂದ್ರೆ ಸರ್,
ಥಿಯರಿಲಿ ಇನ್ನು ಇಂಟರ್ನಲ್ಲು ಮಿನಿಮಮ್ 15 ಮಾರ್ಕ್ಸ್ ಅಂತೂ ಬರಬೇಕು. ಇಂಟರ್ನಲ್ಲು 30ಗೆ 28 ತೊಗೊಂಡವಳಿಗೆ 70 ಮಾರ್ಕ್ಸ್ಗೆ 10, 12, 13 ಆ ರೀತಿ ತೆಗೆಯೋ ಅಷ್ಟು ಕೀಳು ಮಟ್ಟದಲ್ಲಿ ಓದಿರ್ತಾರ ಒಬ್ಬ ಸ್ಟೂಡೆಂಟು. ಮತ್ತೆ ಆ ರಿಸಲ್ಟು ಕೊಟ್ಟಿರೋದು 19 ಅಂತ. 19 ಅಂದರೆ ಮಸ್ಟ್ ಅಂಡ್ should fail ಅಲ್ವಾ? ಇಲ್ಲಲ್ಲಿ ಫೈಲ್ ಅಂತ ಎಲ್ಲನ ತೋರಿಸ್ಬಿಡಿ ನೋಡೋಣ, ನಾನು ಒಪ್ಕೊಂಡ್ಬಿಡ್ತೀನಿ. ಫೈಲ್ ಅಂತ ಎಲ್ಲನ ತೋರಿಸ್ರಿ. ಈ ಪೇಪರ್ ತಗೊಂಡು ಈ ಕ್ಯಾಂಡಿಡೇಟ್ ಫೇಲ್ ಆಗಿದ್ದಾರೆ ತೋರಿಸ್ರಿ. ಅಲ್ಲಿ F ಅಂತ ಗ್ರೇಡ್ ಎಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಕೆಳಗಡೆ ಫೈಲ್ ಅಂತ ಎಲ್ಲಿ ಬರ್ತಾ ಇದೆ ತೋರಿಸ್ರಿ. ನಾನು ಇಲ್ಲೇ ಕುತ್ಕೊಂಡ್ಬಿಡ್ತೀನಿ, ಆಯ್ತು ನಾನು ಫೇಲ್ ಆಗಿದ್ದೀನಿ ಅಂತ ಒಪ್ಕೊಂಡ್ಬಿಡ್ತೀನಿ. ವಿಚಾರಿಸಿದ್ರೆ ರಿಸಲ್ಟ್ ಚೇಂಜ್ ಮಾಡ್ತೀವಿ, ಚಾಲೆಂಜ್ ವ್ಯಾಲ್ಯೂಯೇಷನ್ಗೆ ಬಿಡ್ತೀವಿ, ನೀವು ಚಾಲೆಂಜ್ ವ್ಯಾಲ್ಯೂಯೇಷನ್ಗೆ ಹಾಕೊಳ್ಳಿ ಅಂದರು. ಇಲ್ಲಿವರೆಗೂ ಚಾಲೆಂಜ್ ವ್ಯಾಲ್ಯೂಯೇಷನ್ ಒಂದು ದಿನನೂ ಓಪನ್ ಆಗಿಲ್ಲ. ಪ್ರತಿದಿನ ಚೆಕ್ ಮಾಡ್ತಾ ಇದ್ದೀನಿ sir. Last semester, fourth semester, 3 ಸೆಮ್ಮಲ್ಲಿ ಒಂದು ಸೆಮ್ಮು ಒಂದು ಬ್ಯಾಕ್ಲಾಗ್ ಬರ್ದೇ ಇರೋರದ್ದು. ಲಾಸ್ಟ್ ಸೆಮಿಸ್ಟರ್ ಒಂದು ಸಬ್ಜೆಕ್ಟ್ ಹೆಂಗೆ ಬ್ಯಾಕ್ಲಾಗ್ ಬರುತ್ತೆ? ಈ ಪೇಪರ್ಗೆ ವ್ಯಾಲ್ಯೂ ಇದೆಯಾ ಸರ್? ಹಾಗಾದ್ರೆ ಅವ್ರು ಮಾಡ್ತಾ ಇರೋ ವ್ಯಾಲ್ಯೂಯೇಷನ್ ಕರೆಕ್ಟ್ ಆಗಿದೆಯಾ? ಹಾಗಾದ್ರೆ ನಾವೇನಂತ ಅನ್ಕೋಬೇಕು? ಅವ್ರು ಕರೆಕ್ಟಾಗಿ ಪ್ರಾಪರ್ ವ್ಯಾಲ್ಯೂಯೇಷನ್ ಮಾಡ್ತಿದ್ರೆ ಅಟ್ಲೀಸ್ಟ್ ಫೋಟೋ ಕಾಪಿ provision ಬಿಡಿ ಅಂತ ವರ್ಷದಿಂದ ಇಂಟಿಮೇಷನ್ ಕೊಟ್ಟಿರೋದು. ವರ್ಷ ಬೇಕಾ ಸರ್ ಫೋಟೋ ಕಾಪಿ ಆಪ್ಷನ್ ಬಿಡೋದಕ್ಕೆ? ವರ್ಷ ಬೇಕಾ? ಎಜುಕೇಶನ್ ರಿಲೇಟೆಡು ಕೋರ್ಟ್ಗೆ ಹೋದ್ರೆ 3 ತಿಂಗಳಲ್ಲಿ ಕೆಲಸ ಮುಗಿಸ್ಬೇಕು. ಇವರು ವರ್ಷಗಳು ಎಳೀತಿದ್ದಾರೆ, ಜನರ ಜೀವನದ ಜೊತೆ ಆಟ ಆಡ್ತಿದ್ದಾರೆ, ಸ್ಟೂಡೆಂಟ್ಸ್ ಜೀವನದ ಜೊತೆ ಆಟ ಆಡ್ತಿದ್ದಾರೆ ಸರ್. ಇವಾಗ ಸಪೋಸ್ ಇದು ಫೇಲ್ ಅಂತ ಬಂತು ಅನ್ಕೊಳ್ಳಿ, ಚಾಲೆಂಜ್ ವೈಲೇಷನ್ ಅಲ್ಲೂ ಮತ್ತೆ ಫೇಲ್ ಬಂತು ಅನ್ಕೊಳ್ಳಿ, ವರ್ಷ ಎಲ್ಲೋಗ್ಲಿ ಸರ್? ನಾನು ಎಲ್ಲೋಗ್ಲಿ? ಅವ್ರ ಕೆಲಸ ಕೊಡಿಸ್ತಾರ ನನಗೆ? ನಾನು ಅಲ್ಕೊಂಡು ಹೋಗ್ಬೇಕು ತಾನೆ ಕೆಲಸಕ್ಕೆ. ಪಾಸ್ ಅಂತ ಮಾಡಿದ್ರೆ ಪಾಸಿಂಗ್ ಮಾರ್ಕ್ಸ್ ಇದೆ ಇದು ಅಂತ ಅಂದ್ಬಿಟ್ಟು ಇಟ್ಕೊಂಡು ಹೋಗ್ತಿದ್ದೆ ಎಲ್ಲ ನಾ ಕೆಲಸಕ್ಕೆ. ಪಾವನ ಸರ್, ನವೆಂಬರಲ್ಲಿ ಎಕ್ಸಾಮ್ ಬರೆದವರು ಸರ್. ಫೈನಲ್ ಸೆಮಿಸ್ಟರ್ದು ಒಂದು ಪೇಪರ್ ಉಳಿಸಿದ್ದಾರೆ. ಹಿಂದಿನ 3 ಸೆಮ್ಮಲ್ಲಿ ಒಂದು ಪೇಪರ್ ಸಮೇತ ಒಂದೇ ಒಂದು ಮಾರ್ಕಿಂದ ಉಳಿದಿಲ್ಲ. ಒಂದೇ ಒಂದು ಸರಿನೂ ಚಾಲೆಂಜ್ ವ್ಯಾಲ್ಯೂಯೇಷನ್ವರೆಗೂ ಹೋಗಿಲ್ಲ ಸರ್. ಇವಾಗ ಚಾಲೆಂಜ್ ವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡಬೇಕು. ಮಾಡೋದಕ್ಕೆ ಪ್ರಾವಿಷನ್ ಬಿಡ್ತಾರೆ ಅಂದರೆ ತಿಂಗಳಿಂದ ಕಾಯ್ತಿದ್ದೀನಿ ಸರ್. ತಿಂಗಳಿಂದ ಪ್ರತಿದಿನ ಪೋರ್ಟಲ್ ಓಪನ್ ಮಾಡು, ಪ್ರತಿದಿನ ನೋಡು. ನಮ್ಮ ಮಾನಸಿಕ ಸ್ಥಿತಿ ಏನಾಗಬೇಕು ಸರ್? ಸ್ಥಿತಿಗತಿಗಳು ಏನಾಗಬೇಕು? ನಾವು ಓಕೆ ಹೋರಾಡೋದಕ್ಕೆ ರೆಡಿ ಇದ್ದೀವಿ, ಮಾತಾಡೋದಕ್ಕೆ ಧೈರ್ಯ ಇದೆ, ಮಾತಾಡ್ತೀವಿ. ಎಲ್ಲ ತೀರಾ ಸೈಲೆಂಟ್ ಇರೋ ವ್ಯಕ್ತಿಗಳು ಏನು ಮಾಡಬೇಕು ಸರ್? ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡು ಎಲ್ಲನ ಸತ್ತು VC register ಹೆಸರು ಬರೆದು ಸಾಯ್ಬೇಕು. ಅವ್ರ ಪೇರೆಂಟ್ಸ್ ಬಂದು ಇವರು ನೀಡ್ಕೋಬೇಕು ಅಲ್ವಾ? ಆವಾಗಲೇ ಬುದ್ಧಿ ಬರೋದು. ಇಲ್ಲ ಅಂದರೆ ನಮಗೆ ಫೋಟೋ ಕಾಪಿ ಪ್ರಾವಿಷನ್ನು ಕೊಡ್ತಾ ಇಲ್ಲ, ಚಾಲೆಂಜ್ ವ್ಯಾಲ್ಯೂಯೇಷನ್ಸು ಸರಿಯಾಗಿ ಮಾಡ್ತಾ ಇಲ್ಲ. ಇಷ್ಟೆಲ್ಲ ಮಾಡ್ತಾ ಇರುವಾಗ ಇಷ್ಟೆಲ್ಲ ತೊಂದರೆಗಳಿದೆ. ಇನ್ನು ಜೊತೆಲಿ ಕ್ಲಾಸಸ್ಸಲ್ಲಿ ಎಕ್ವಿಪ್ಮೆಂಟ್ಸ್ ಇರಲಿಲ್ಲ. ಮೆಜಾರಿಟಿ ಎಕ್ವಿಪ್ಮೆಂಟ್ಸ್ ನಾವು ಬಂದು ತುಂಬ ಜನ ಹೋರಾಡಿ ತರಿಸ್ಕೊಂಡಿದ್ದು ಸರ್. ಪ್ರತಿಯೊಂದಕ್ಕೂ ಹೋರಾಟ ಮಾಡಬೇಕು ಅಂದರೆ ಏನು ಮಾಡಬೇಕು ಸರ್? ನಾವು ಎಲ್ಲದಕ್ಕೂ ಹೊಡೆದಾಡ್ಕೊಂಡು ಜೀವನ ಮಾಡಬೇಕಾ?